ಇಲ್ಲ, ಯಾರು ನಮ್ಮ ಮಾತ್ರ ವಿಡಿಯೋ ಮಾಡ್ಕೊಂಡ್ರಪ್ಪ, ನಮ್ದಾಗಿಲ್ಲ.
ತಡಿ,
ಬ್ರೋರು ಬೆಂಕಿ ಹಚ್ತಿದ್ದಾರೆ.
ನೋಡ್ರಿ ಶಶಿ ಬ್ರೋಚಾರ ಇವಾಗ ಕಿರಣ್ ಬ್ರೋಚಾರ್
ಇವಾಗ
ಇಲ್ಲ ಇಲ್ಲ ಬರ್ರಿ,
ಹಂಗಲ್ಲ, ನಾವ್ ಬಿಟ್ಕೊಟ್ಟಿವಿ, ನಾವ್
ಶಶಿ ಬ್ರೋ ಅವರೇ ಹಚ್ಚೋದು.
ಇಲ್ಲ ಬರ್ರಿ ಹಚ್ರಿ.
ಕಿರಣ್ ಅವ್ರ ಬೆಂಕಿ ಹಚ್ಚ ಬಿಟ್ಕೊಡಕತ್ತೀವಿ.
ಬನ್ನಿ ಬನ್ನಿ ಬನ್ನಿ, ನೀವೇ ನೀವೇ ಹಚ್ಚಿ ಬನ್ನಿ.
ಹಂಗೇನಿಲ್ಲ, ಎಲ್ಲರೂ ಒಂದೊಂದು ಉದ್ಘಾಟನೆ ಮಾಡೋಣ.
ಇಲ್ಲಪ್ಪ, ನಾ ವಿಡಿಯೋ ಮಾಡ್ತೇನೆ, ನೀವು ಮಾಡಿರೋ
ಶಶಿ ಬ್ರೋ ಅವ್ರು ಬೆಂಕಿ ಹಚ್ತಾರೆ.
ಈಗ ಗಾಳಿ ಬರ್ತೈತಿ, ಗಾಳಿ ಯಾರು ನಿಲ್ಲಿಸ್ತಾರೆ?
ಹೆಚ್ಚು.
ಅಜಯ್ ನೀನೇ ಹಚ್ಚ ಬಾ.
ನಿಮ್ ಹಿಂದ್ಗಡೆ ನೋಡಿ ಯಾರಿದ್ದಾರೆ ಅಲ್ಲಿ?
ಅಜಯ್ ಪೇಪರ್
ಏಯ್ ಬ್ರೋ ನೀನ್ ಬರ್ಬೇಡ ಗುರು.
ಅಲ್ಲಿ ನೋಡ್ರಿ, ಅಲ್ಲಿ ಯಾರಿದ್ದಾರೆ
ಅಲ್ಲ, ಪೇಪರ್
ಇರ್ಬೇಕಷ್ಟೇ.
ಮ್ಯಾಗಿ ತಂದೀವಿ, ಮ್ಯಾಗಿ ರೆಡಿ ಆಗೈತಿ. ಅದ್ ಹೆಂಗ್ ತಿನ್ಬೇಕು ಅನ್ನೋ ಅಲ್ಲಿ ನೋಡ್ರಿ, ಸಾಕಾತಾರ.
ಇರೋದು? ಇಲ್ಲಿ ನೋಡಿ, ಇನ್ನು ದಿಲ್ಕುಶ್ ಐತಿ.
ದಿಲ್ ಖುಷ್ ಕೊಟ್ಟು ದಿಲ್ ಖುಷ್ ಮಾಡ್ಬಿಡಿ.
ಲಡಾಖ್ ನಾವು ನೇಪಾಳ ಹೋಗ್ಬೇಕು.
ನಿಮ್ಮ ಅಧ್ಯಕ್ಷರಿಗೆ ಹೇಳಿ ಪಾತ್ರೆ ವಾಪಸ್ ತಂಬ ಹೋಗು.
ಅಲ್ಲಿ ಅಲ್ಲಿ ಕುಂತ ನೋಡ್ರಿ ಮ್ಯಾಲೆ ಅಂತ ಅಷ್ಟೇ. ಹೊರಗಡೆ ಬಂದಾಗ ಈ ತರ ಮಣ್ಣು ಮೆತ್ತಿದ್ರೆ
ಈಗ ಇವ್ರು ಏನ್ ಮಾಡ್ತಿದ್ರು ಗೊತ್ತಾ, ಈ ಪಾತ್ರೆ ಇದಲ್ಲ, ಆ ಪಾತ್ರೆ ಬ್ಲಾಕ್ ಆಗುತ್ತೆ ಅಂದ್ರೆ ಕಟ್ಟಿಗೆ ಕಟ್ಟಿಗೆಯಿಂದ ಇದು ಮಾಡೋದಲ್ಲ, ಹಂಗಾಗಿ ಬ್ಲಾಕ್ ಆಗುತ್ತೆ ಅಂತ ಹೇಳಿ ಅದನ್ನ
ಕೆಳಬೇಡ ಹೌದಾ ಬ್ರೋ? ಫುಲ್ ನೀರ್ ಮಾಡ್ಕೊಳ್ರಿ ಅಜಯ, ಫುಲ್
ನೀರ್ ಮಾಡ್ರಿ ಆಗ
ಮಣ್ಣು ಹಚ್ತಾ ಇದ್ದಾರೆ.
ಕೆಸರಬೇಕು ನೀರು.
ಬರುತ್ತಪ್ಪ. ಆದ್ರೆ ಇರೋದ ಕಪ್ಪು, ಆದ್ರೆ ನಾನ್ ಸ್ಟಿಕ್ ಅಲ್ಲ ಹಂಗಾಗಿ
ಇಲ್ಲಿ ನೋಡಿ, ಇವರಿಬ್ರು ಆಗಲಿಂದ ಕಾಯ್ತಾ ಇದ್ದಾರೆ ನಮ್ಮನ್ನ.
ಇದಾದ್ರೆ ಇನ್ನ ಬೇಕು
ಅದ
ಕಟ್ಟಿಗೆ ಒಲಿ ಅಲ್ಲ ಬ್ರೋ, ಕೈ ಕೆಸರಾದ್ರೆ ಬಾಯಿಗೆ ಮ್ಯಾಗಿ
ಅಂತ ಕರಿತಿದ್ದೀರಲ್ಲ ಬ್ರೋ. ಮೊಸರು
ಸರಿ ಇದೆ.
ಮ್ಯಾಗಿ
ವಾವ್, ಹೊಸ ಗಾದೆ ಕಂಡು ಹಿಡಿದ್ರು, ಕೈ ಕೆಸರಾದ್ರೆ ಇಲ್ಲಿ ಬೆಟ್ಟದ ಮೇಲೆ ಬಾಯಿಗೆ ಮ್ಯಾಗಿ.
ಬಾಯಿಗೆ ಮ್ಯಾಗಿ. ಉದ್ಘಾಟನೆ ಆಯ್ತು ಇಲ್ಲಿ.
ಈಗ ಒಂದ್ ಬೆಂಕಿನ ಹಚ್ಚಿ ಈ ಒಲೆನ ಹಚ್ತಾ ಇದ್ದಾರೆ.
ಬೆಂಕಿ ಹಚ್ತಿದ್ದಾರೆ ಸ್ನೇಹಿತರೆ.
ಬೆಂಕಿ ಹಚ್ಚೋ ಕಾರ್ಯಕ್ರಮ.
ಬೆಂಕಿ ಹಚ್ಚಕ್ ಎಷ್ಟಕ್ಕೊಂದ್ ಸಪೋಟ
ನಾವು ನೋಡ್ರಿ ಎಷ್ಟು ನಿಮ್ಮನ್ನೇ
ಆರೋಯ್ತು.
ನೀರ್ ಹಾಕಿರ ಒಂದ್ಸಲ, ಅದಕ್ಕೆ ನೀರ್ ಹಾಕಿ.
ನೀರು
ಅಂತೂ
ಇಲ್ಲ, ಇದು
ಅಜಾಗ ನೀರು.
ಇಂತೂ ಒಲೆ ಹತ್ತಿತ್ತು.
ಹತ್ಕೊಳ್ಳಿ ಫಸ್ಟ್, ಹತ್ಕೊಳ್ಳಿ.
ಅದೇ ನೀರ್ ತಗೊಂಬ ನಂಗೆ.
ಅದು ಯಾವ ಬಾಟ್ಲಿ ಅದು ಸಾಮಾನು.
ಹಾ ತಮ್ಮ, ಅದೇ ತಮ್ಮ, ಯಾವ್ದೋ ತಮ್ಮ, ಎಲ್ಲರೂ ಒಂದೇ.
ಈಗ ಈ ಒಲೆ ಹತ್ತಿತ್ತಲ್ಲ, ಇದ್ರ ಮುಖಾಂತರನೇ ಒಂದು ಮ್ಯಾಗಿನ ರೆಡಿ ಮಾಡ್ಕೊಂಡ್ಬಿಡೋಣ.
ಕಪ್ಪಿದ್ದು ನೋಡ್ರಿ, ಕಪ್ ತಂಬರ್ಲಿ.
ನೀರದಾವೆ
ಅವಾಗ್ಲೇ ಒಯ್ದ್ನಲ್ಲ ಟೀ ಕುಡಿಯೋ ಕಪ್.
ಗುರು ಹೊಗೆ ಗುರು,
ಇಲ್ಲ ಅವೇ
ನೀರು.
ಒಲೆ ಹತ್ತಿತ್ತು, ಬೆಂಕಿ ಹತ್ತಿ ಒಲೆ ಹತ್ತಿತ್ತು.
ಏ ಚಿಪ್ಪುಗಳೆಲ್ಲ ರೆಡಿ ಮಾಡ್ಕೊಂಡು
ಏ ಅದ್ರ ಮೇಲೆ ನೀರ್ ಹಾಕ್ಬೇಡಿ, ಅದಕ್ಕೆ ಹಾಕಿ ಪಾತ್ರೆಗೆ.
ಇಲ್ಲ, ಅದಕ್ಕೆ ಆಗ್ತಾ ಇದ್ದೀವಿ, ಸ್ವಲ್ಪ ಮಿಸ್ ಆಯ್ತು.
ಇವ್ರು ನೋಡಿ ಇಷ್ಟಕ್ಕೊಂದು ಕಷ್ಟಪಟ್ಟು ಒಲೆ ಹಚ್ಚಿದ್ರು, ಅದಕ್ಕೆ ನೀರ್ ಹಾಕಕ್ ಹೊರಟು ಬಿಟ್ಟಿದ್ದಾರೆ.
ಅವ್ರು ಎಷ್ಟು ನೀರ್ ಬೇಕಂತ ಕಂಟೆಂಟ್ ಹಾಕೊಂತಿದಾರೆ ಅವರು.
ಏ ಮ್ಯಾಗಿ ಅಂತೂ ಇಂತೂ ಒಲೆನೂ ಹಚ್ಚಿದ್ರು, ಎಲ್ಲ ಆಯ್ತು. ಇನ್ನು ಮ್ಯಾಗಿ ಒಂದು ಆಗ್ಬೇಕು, ಯಾಕಂದ್ರೆ ತುಂಬಾ ಗಾಳಿ ಐತಿ. ಗಾಳಿಯಲ್ಲಿ ಮ್ಯಾಗಿ ಹೆಂಗಾಗುತ್ತೋ ಗೊತ್ತಿಲ್ಲ. ಅಯ್ಯೋ ಸಾರಿ, ಇದು ಬಿಸ್ಕಿಟ್, ಮ್ಯಾಗಿ ಅಲ್ಲೇ ಐತಿ.
ಇನ್ನೊಂದು ಕಲಿ ಅಲ್ಲಿ, ಇನ್ನೊಂದು ಕಲಿ.
ಬನ್ನಿ
ಎಲ್ಲ ಕಲ್ಲಿಂದೆಲ್ಲ ಸಮಸ್ಯೆ ಇಲ್ಲ.
ನೋಡ್ರಿ, ಸರ್ಕಸ್ ಯಾವ ರೀತಿ ಮಾಡ್ತಾ ಇದಾರೆ. ಇಷ್ಟು ಗಾಳಿಯಲ್ಲಿ ನಾವು ಮ್ಯಾಗಿ ಮಾಡ್ಕೊಂಡು ತಿಂದು ಹೊಟ್ಟೆ ತುಂಬಿಸ್ಕೋಬೇಕೀಗ.
ಬಹಳ ಚಾಲೆಂಜಿಂಗ್
ಉರಿ ಕಟ್ರೆ ಐತಿ, ಭಾಳ ಐತಿ.
ಈಗ ಹಂಗೆ ಹಿಂಗು ಮಾಡಿ ಕೊನೆಗೆ ಇವರು ಮ್ಯಾಗಿನ ಹಾಕ್ತಾ ಇದಾರೆ ಇದ್ರೊಳಗೆ.
ಯಾಕೆ ಮೊಬೈಲಿಂದ ಮತ್ತೆ ಗೋಪ್ರೋಕ್ ಶಿಫ್ಟ್ ಆಗ್ಬಿಟ್ರಲ್ಲ ನೀವು.
ಆಗ್ತಿಲ್ಲ, ಮಾಡ್ತೀನಿ.
ಹಂಗೆ ಶಿಫ್ಟ್ ಆಗ್ತಿರೋದೆ. ಗಟ್ಟೆ ಏನಿದಾರಲ್ಲ ಇವರು ಕಿರಣ್ ಗಾಣಗಟ್ಟೆ ಅಂತ ಹೇಳಿ, ಆ ಕಡೆ ನಮ್ಮ ಸೌಕರ್ ಕಾಯ್ತಾ ಇದಾರೆ, ಬಿಟ್ರೆ ಎಲ್ಲ ತಗೊಂಡ್ ಹೋಗ್ತಾರೆ.
ಮಾಡಿದ ಮ್ಯಾಗಿ ಹೇಗಿದೆ ಹೇಗಿದೆ ನೇಮ್?
2 ದಿನ 2 ದಿನ.
ನಾನು ಹೇಳ್ಕೊಟ್ಟದ್ ಕಡಿ ತಗೊಳ. ಮ್ಯಾಗಿ ಆಯ್ತಲ್ಲ, ಇನ್ನು ಮಸಾಲೆ ಹಾಕ್ತಾನೆ ಅವ್ರು ಎಷ್ಟು ತಂದಾರೋ ಗೊತ್ತಿಲ್ಲ.
ಹಾ ಆತ. 5 ಮಸಾಲ.
5 ಮಸಾಲ 5
ಹಾ ಈಗ ಮುಚ್ಬಿಡ್ರಿ,
ಹೇಳಿಲ್ಲ, ನೀರು ಜಾಸ್ತಿ ಆಕತಿ ಅಂತ ನಿಮಗೆ.
ಮ್ಯಾಗಿ.
ಮುಚ್ಬಿಡ್ರಿ ಇವಾಗ.
ನೀರು ಜಾಸ್ತಿ ಆಕತಿ, ಅದು ಬೇಯೋಷ್ಟೊತ್ತಿಗೆ ಎಲ್ಲ ಇದಾಗತ್ತೆ.
ಸ್ವಲ್ಪ ಆಗೇ ಬಿಡುತ್ತದೆ.
ಇದೈತಿ.
ಯೂಟ್ಯೂಬರ್ ಲೈಫ್.
ಈಗೇನ್ ನೋಡ್ತಿದ್ರಲ್ಲ ಫೈನಲಿ ಸ್ಪೂನ್ ಕೊಡ್ರಿ, ಸ್ಪೂನ್.
ಸ್ನೇಹಿತರೆ, ಫೈನಲಿ ಮ್ಯಾಗಿ ಆಗಿದೆ. ಇವಾಗ ತಿನ್ನಕ್ ತಗೊಂಡು ಹೋಗ್ತಿದೀವಿ ನೋಡಿ. ಮಿಕ್ಸ್ ಮಾಡಿ.
ಅಳ್ಳಾಡಿಸ್ತಾ ಇದಾರೆ ಅಜಯ್.
ಆಕ್ಚುಲಿ ಆ್ಯಡಲ್ಲೆಲ್ಲ 2 ಮಿನಿಟ್ಸ್ ಮ್ಯಾಗಿ ಅಂತಾರೆ, ನಾವಿಲ್ಲೊಂದು 30 ಮಿನಿಟ್ಸ್ ಮೇಲೆ ಮಾಡಿದ್ವಿ, ಇನ್ನೂ ಆಗಿಲ್ಲ.
ನಿಮ್ಗೆ ಅನುಭವ ಕಮ್ಮಿ ಇದೆ.
ನೋಡೋಣ ಹೆಂಗಿದೆ ಅಂತ ಹೇಳಿ ಟೇಸ್ಟು.
ನೋಡಿದ್ರಲ್ಲ ಮ್ಯಾಗಿ ಫೈನಲಿ ರೆಡಿ ಆಯ್ತು. ನನಗಂತೂ ಹೊಟ್ಟೆ ಹಸ್ತೈತಿ, ಬೇಕಷ್ಟೇ.
ಏನ್ ಮಾಡ್ಕೊ ಕುಂತಿದೀವಿ ನೋಡಿ, ಇವ್ರು ಆಲ್ರೆಡಿ ರೆಡಿ ಆಗ್ಬಿಟ್ಟಿದ್ದಾರೆ.
ಏನ್ ಮಾತಾಡ್ತೀವಿ ಅನ್ನೋದು. ಹಂಗಲ್ಲ ಬ್ರೋ, ತಾಳ್ರಿ ತಾಳ್ರಿ ಬ್ರೋ, ಬ್ರೋ ನೀವು ಎದ್ದೇಳ್ರಿ ಹೇಳ್ತೀನಿ.
ಯಾಕೆ
ತಿನ್ನಕ್ಕೋಸ್ಕರ ಕುತ್ಕೊಂಡ
ಇಲ್ಲಿ ನೋಡಿ ಇವರು,
ಈಗ ಎಲ್ಲರೂ ಮ್ಯಾಗಿ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ. ಸ್ನಾಕ್ಸ್ ಏನೇನ್ ತಂದಿದ್ರೆ ಅವ್ರವ್ರು ಅದನ್ನ ತಿಂತಾ ಇದ್ದೀವಿ.
ಏನಾರ ಮಾಡ್ಕೊ, ತಿನ್ಬೇಕು ಫಸ್ಟ್ ಅಷ್ಟೇ.
ಅಲ್ಲ, ಮ್ಯಾಗಿ ಏನೋ ಮಾಡ್ಕೊಂಡ್ಬಿಟ್ಟಿವಿ,
ಇಲ್ಲಿ ನೋಡಿ ಸ್ನ್ಯಾಕ್ಸ್, ಎಲ್ಲಾ ತರ ಸ್ನ್ಯಾಕ್ಸ್ ಇದೆ.
ಇದು ಒಂದ್ ತಿನ್ನೋಣ.
ತಿನ್ನಕ್ ಶಕ್ತಿನೇ ಇಲ್ಲ ಇವಾಗ.
ಮುಂದೇನಾಗುತ್ತೆ ಕಾದ್ ನೋಡ್ತಾ ಇರಿ.
ಹೌದು.
ಈಗೂ ಉಂಟೆ
ಈಗ ಉಂಟೆ ಬ್ರೋ, ಸುಮ್ಮನೆ ಅನ್ಸ್ತಾ ಇದಾರೆ
ತಗೊಳ
ಬ್ರೋ. ಬರ್ಲಿ, ಹಂಗೆಲ್ಲ ಕಟ್ ಮಾಡಬಾರ್ದು.
ದಾನಿಗಳಾಗ್ಬಿಟ್ಟಿದ್ದಾರೆ.
ದಾನಿ ಏನಲ್ಲ ಅಣ್ಣ, ದಾನಿ ಏನಲ್ಲ, ಅವ್ನು ಫಸ್ಟ್ ತಿಂದು ಕೊಡ್ತು.
ಫುಲ್ ಫುಲ್ಲೇ ಕೊಟ್ಬಿಡ್ಬೇಕು ನೀವು.
ಆಗತ್ತ ಅದೆಲ್ಲ ಪೂಜೆ.
ಏ ಈಗ ಆಗೈತಿ, ಈಗ ಸ್ಟಾರ್ಟ್ ಆಗೈತಿ.